ಸದಾಶಿವರೆಡ್ಡಿ, ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ. ನಮ್ಮ ಬ್ಯಾಂಕು ಇವಾಗ 25ನೇ ವರ್ಷ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಆಗ್ತಾ ಇದೆ ಈ ವರ್ಷದಲ್ಲಿ. ಈ ಸೆಲೆಬ್ರೇಷನ್ಸು ಈ ತಿಂಗಳ 24, ಅಂದರೆ ನಾಳೆ, ನಿಮಾನ್ಸ್ ಕನ್ವೆನ್ಷನ್ ಸೆಂಟ್ರಲ್ಲಿ ಹಮ್ಮಿಕೊಂಡಿದೆ. ಆ ಸಮಾರಂಭದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಎಚ್.ಎನ್. ನಾಗಮೋಹನ್ ದಾಸ್ ಅವರು ಉದ್ಘಾಟಿಸಿದ್ದಾರೆ. ರಿಸರ್ವ್ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆದವರು ಮೀನಾಕ್ಷಿ ಗಡರವರು ಮತ್ತು ನಿಬಂಧಕರು, ಸಹಕಾರಿ ಸಂಘಗಳ ನಿವೃತ್ತ ನಿಬಂಧಕರಾದಂಥ ವೆಂಕಟರೆಡ್ಡಿ ಅವರು, IPS officer retire ಆದ ರಾಮಸುಬ್ಬ ಅವರು ಅತಿಥಿಗಳಾಗಿ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಬ್ಯಾಂಕು 650 ಕೋಟಿಗೂ ಮೀರಿ ವಹಿವಾಟು ನಡೆಸ್ತಾ ಇದೆ. ಸದ್ಯಕ್ಕೆ 10,000 ಸದಸ್ಯರೊಂದಿಗೆ, 19 ಕೋಟಿ ಷೇರು ಬಂಡವಾಳದೊಂದಿಗೆ, 383 ಕೋಟಿ ಠೇವಣಿಗಳೊಂದಿಗೆ, 250 ಕೋಟಿ ಸಾಲ ವಿತರಣೆಯಾಗಿದೆ.